Hey guys, welcome back to my channel. ಇವತ್ತು ನಾನು ಬಂದಿರೋದು ಮೀಶೋದಿಂದ ಪರ್ಚೇಸ್ ಮಾಡಿರುವ ತುಂಬ ಒಳ್ಳೆ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಪರ್ಚೇಸ್ ಮಾಡಬಹುದಾದ ನ್ಯೂಲಿ ಲಾಂಚ್ ಆಗಿರುವ meesho dress ಕಲೆಕ್ಷನ್ನೊಂದಿಗೆ. ಸೊ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ನೋಡಿ ಹಾಗೂ ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡದೆ ನೋಡುವವರಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಬೆಲ್ಲೈಕನನ್ನು ಆನ್ ಮಾಡಿ ಇಡಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟಿಗೆ ನಾನು ತೆಗೆದಿರುವ ಈ ಕುರ್ತಿ ಸೆಟ್ ಬಂದು ಇದು ಟೂ ಪೀಸ್ ಕುರ್ತಿ ಸೆಟ್ ಇದು. ಇದರಲ್ಲಿ ದುಪಟ್ಟ ಬಂದಿಲ್ಲ, ಪ್ಯಾಂಟ್ ಹಾಗೂ ಕುರ್ತಿ ಬಂದಿದೆ. ಸೊ ಪಿಕ್ಚರ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಸೊ ಅದರಿಂದ ಆರ್ಡರ್ ಮಾಡಿದೆ. ಇದರಲ್ಲಿ ತುಂಬ ಕಲರ್ಸ್ ಕೂಡ ಅವೈಲೇಬಲ್ ಆಗಿದೆ. ನಾನು ಇದರಲ್ಲಿ ಬೇಬಿ ಪಿಂಕ್ ಕಲರ್ ಉಂಟಲ್ಲ, ಆ ಥರದೊಂದು ಲೈಟ್ ಪಿಂಕ್ ಕಲರ್ನಲ್ಲಿ ಪರ್ಚೇಸ್ ಮಾಡಿದ್ದೇನೆ. ತುಂಬ ಚೆನ್ನಾಗಿ ಇದೆ. ಸೊ ಚಿಕನ್ ಕರಿ ಪ್ಯಾಟರ್ನಲ್ಲಿ ಬಂದಿದೆ, ನೋಡ್ಬೋದು. ರೌಂಡ್ ನೆಕ್ ಶೇಪ್ನಲ್ಲಿ ಬಂದಿರೋದು. ಇದರಲ್ಲಿ ತುಂಬ ಕಲರ್ಸ್ ಇದೆ ಅಂತ ಹೇಳಿದೆ ಅಲ್ಲ, ಇದರಲ್ಲಿ ಡಾರ್ಕ್ ಬ್ಲೂ ಇದೆ, ಡಾರ್ಕ್ ಗ್ರೀನ್ ಇದೆ, ಮತ್ತು ಬ್ಲ್ಯಾಕ್ ಕಲರ್, ಯೆಲ್ಲೋ ಕಲರ್ ಇದೆ. ಇದರಲ್ಲಿ ಬಂದಿರುವ ಎಲ್ಲ ಕಲರ್ಸ್ ಕೂಡ ಗೈಸ್ ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. ಸೊ ಈ ಕಲರ್ ನನ್ನ ಜೊತೆ ಇರಲಿಲ್ಲ, ಸೊ ಅದರಿಂದ ಈ ಬೇಬಿ ಪಿಂಕನ್ನು ಪರ್ಚೇಸ್ ಮಾಡಿದ್ದೇನೆ. ನೋಡ್ಬೋದು ಗೈಸ್, ಫುಲ್ಲಿ ಎಂಬ್ರಾಯ್ಡರಿ ಡಿಸೈನಲ್ಲಿ ಬಂದಿದೆ. ಚಿಕನ್ ಕರಿ ಪ್ಯಾಟರ್ನ್ ಆಗಿರೋದ್ರಿಂದ ಫುಲ್ಲಿ ಎಂಬ್ರಾಯ್ಡರಿ ಡಿಸೈನಲ್ಲಿ ಬರುವ ಡ್ರೆಸ್ ಇದು. ಸೊ ಈ ಕುರ್ತಿ ಸೆಟ್ಟಿನೀಗ ಆಲ್ರೆಡಿ ಮುನ್ನೂರ ಎಪ್ಪತ್ತ್ಮೂರು ಮಂದಿ ಇದನ್ನು ಪರ್ಚೇಸ್ ಮಾಡಿದ್ದಾರೆ ಹಾಗೂ ಇದಕ್ಕೆ ಒಳ್ಳೆಯ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ. Four point one star rating ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆಯ ರೆಸ್ಪಾನ್ಸ್ ಕೂಡ ಬಂದಿದೆ. ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಹಾಗೂ ತುಂಬ ನೋಡಲಿಕ್ಕೂ ಕೂಡ ತುಂಬ ಬ್ಯೂಟಿಫುಲ್ ಆಗಿ ಬಂದಿರುವ ಕುರ್ತಿ ಸೆಟ್ ಇದು. ಸೊ ನೋಡ್ಬೋದು, ಫುಲ್ಲಿ ಎಂಬ್ರಾಯ್ಡರಿ ಡಿಸೈನಲ್ಲಿ ಬಂದಿದೆ. ಎಂಬ್ರಾಯ್ಡರಿ ಡಿಸೈನ್ ನೋಡ್ಬೋದು, ವೈಟ್ ಕಲರ್ನಲ್ಲಿ ಬಂದಿರೋದು. ತುಂಬ ಒಳ್ಳೆಯ ಕಲರ್ ಕಾಂಬಿನೇಷನಲ್ಲಿ ಕೂಡ ಬಂದಿದೆ. ಈಗ ಇದನ್ನು ನಾನು ಎಸ್ ಸೈಜ್ನಲ್ಲಿ ಪರ್ಚೇಸ್ ಮಾಡಿದ್ದೇನೆ. ಇದರಲ್ಲಿ ಎಸ್ ಇಂದ ಸಿಕ್ಸ್ ಎಕ್ಸ್ ಎಲ್ ವರೆಗೂ ಕೂಡ ಸೈಜ್ ಅವೈಲೇಬಲ್ ಆಗಿದೆ. ಸೊ ನೋಡ್ಬೋದು ಗೈಸ್, ತುಂಬ ಸೈಜ್ ಅವೈಲೇಬಲ್ ಆಗಿದೆ. S, M, L, X L, double X L, triple X L, four X L, five X L, six X L ವರೆಗೂ ಕೂಡ ಸೈಜ್ ಅವೈಲೇಬಲ್ ಆಗಿದೆ. ಮತ್ತು ಈ ಕುರ್ತಿ ಸೆಟ್ನ ಫ್ಯಾಬ್ರಿಕ್ ಬಂದು ಕಾಟನ್ ಬ್ಲೆಂಡ್ ಫ್ಯಾಬ್ರಿಕ್ನಲ್ಲಿ ಬಂದಿದೆ. ಈ ಕುರ್ತಿಯ ನೆಕ್ಕೆಲ್ಲ ನೋಡ್ಬೋದು ಗೈಸ್, ಹೀಗೆ ರೌಂಡ್ ನೆಕ್ ಶೇಪ್ನಲ್ಲಿ ಬಂದಿದೆ. ಮತ್ತು ಸ್ಲೀವ್ಸ್ ಕೂಡ ತ್ರೀ ಫೋರ್ತ್ ಸ್ಲೀವ್ಸ್ನಲ್ಲಿ ಬಂದಿದೆ. ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ, ಒಳ್ಳೆ ಲೆಂತ್ನಲ್ಲಿಯೂ ಕೂಡ ಬಂದಿದೆ. ಇದರ ಲೆಂತ್ ನೋಡ್ಬೋದು, ಹೀಗೆ ತುಂಬ ಒಳ್ಳೆ ಲೆಂತ್ನಲ್ಲಿಯೂ ಕೂಡ ಬಂದಿದೆ. ವೇರ್ ಮಾಡಿದ್ರಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಈ ಕುರ್ತಿಯ ಲೆಂತ್ ಬಂದು ಕಾಫ್ ಲೆಂತ್ವರೆಗೆ ಬಂದಿದೆ. ಒಳ್ಳೆಯ ಲೆಂತ್ನಲ್ಲಿಯೂ ಕೂಡ ಬಂದಿರುವ ಕುರ್ತಿ ಇದು. ಸೊ ನೋಡ್ಬೋದು, ಹೀಗೆ ಬಂದಿದೆ. ಇದನ್ನು ಪರ್ಚೇಸ್ ಮಾಡಿರುವ ಕಸ್ಟಮರ್ಸ್ ಕೂಡ ಇದರ ಪಿಕ್ಚರ್ಸ್ ಎಲ್ಲ ಹಾಕಿದ್ದಾರೆ. ಸೊ ಅದನ್ನೆಲ್ಲ ನಿಮಗೆ ಚೆಕ್ ಮಾಡಿ ನೋಡ್ಬೋದು. ಒಳ್ಳೆ ರಿವ್ಯೂ ಕೂಡ ಸಿಕ್ಕಿರುವ ಕುರ್ತಿ ಸೆಟ್ ಇದು. ಮತ್ತು ಇದರಲ್ಲಿ ತುಂಬ ಕಲರ್ಸ್ ಕೂಡ ಅವೈಲೇಬಲ್ ಆಗಿರೋದ್ರಿಂದ ನಿಮಗೆ ಇಷ್ಟವಾದ ಕಲರನ್ನು ಕೂಡ ಚೂಸ್ ಮಾಡ್ಬೋದು. ಇದರಲ್ಲಿ ಯೆಲ್ಲೋ ಕಲರ್ ಬಂದಿದೆ ಗೈಸ್, ತುಂಬ ಚೆನ್ನಾಗಿದೆ. ಇಲ್ಲಿ ಜಸ್ಟ್ ಒಂದು ಪಿಕ್ಚರ್ ಹಾಕಿರ್ತೇನೆ, ನೋಡ್ಬೋದು ಗೈಸ್. ಈ ಯೆಲ್ಲೋ ಕಲರ್ ಹಾಗೂ ಬ್ಲ್ಯಾಕ್ ಕಲರ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಮತ್ತು ಇದರಲ್ಲಿ ಡಾರ್ಕ್ ಗ್ರೀನ್ ಕಲರ್ ಕೂಡ ಅವೈಲೇಬಲ್ ಆಗಿದೆ ಮತ್ತು ಡಾರ್ಕ್ ಬ್ಲೂ ಕಲರ್ ಕೂಡ ಅವೈಲೇಬಲ್ ಆಗಿದೆ. ಎಲ್ಲ ಕಲರ್ಸ್ ಕೂಡ ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. ಇದರ ಬ್ಯಾಕಲ್ಲಿ ನೋಡ್ಬೋದು, ಹೀಗೆ ಪ್ಲೈನ್ ಆಗಿ ಬಂದಿರೋದು. ಸೊ ನೆಕ್ಸ್ಟ್ ಇದರ ಬಾಟಮ್ ವೇರ್ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ಇದರ ಬಾಟಮ್ ವೇರ್ ನೋಡ್ಬೋದು ಗೈಸ್, ಹೀಗೆ ಬಂದಿದೆ. ಬಾಟಮ್ ವೇರಲ್ಲಿ ಬಾಟಮ್ನಲ್ಲಿ ನೋಡ್ಬೋದು, ಹೀಗೆ ಎಂಬ್ರಾಯ್ಡರಿ ಡಿಸೈನ್ ಬಂದಿದೆ. ಸೊ ಪ್ಲಾಜೋ ಟೈಪ್ನಲ್ಲಿ ಬಂದಿರುವ ಪ್ಯಾಂಟ್ ಇದು. ವೇರ್ ಮಾಡಿದ್ರಂತೂ ತುಂಬ ಕಂಫರ್ಟೇಬಲ್ ಆಗಿ ವೇರ್ ಮಾಡ್ಬೋದು. ಸೊ ಇದನ್ನು ಆಫೀಸ್ ವೇರ್ ಆಗಿ, ಕಾಲೇಜ್ ವೇರ್ ಆಗಿ ಎಲ್ಲ ವೇರ್ ಮಾಡ್ಬೋದು. ತುಂಬ ಕಂಫರ್ಟೇಬಲ್ ಆಗಿ ವೇರ್ ಮಾಡ್ಬೋದಾದ ಕುರ್ತಿ ಸೆಟ್ ಇದು. ಸೊ ನೋಡ್ಬೋದು ಗೈಸ್, ಹೀಗೆ ಇದರ ಬಾಟಮ್ ವೇರ್ ಬಂದಿರೋದು ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ.
ಮತ್ತು ಇದರಲ್ಲಿ ತುಂಬ ಕಲರ್ಸ್ ಮತ್ತು ಸೈಜೆಲ್ಲ ಅವೈಲೇಬಲ್ ಆಗಿರೋದ್ರಿಂದ ಯಾರಿಗೆ ಬೇಕಾದರೂ ಕೂಡ ಪರ್ಚೇಸ್ ಮಾಡ್ಬೋದು. ಸಿಕ್ಸ್ ಎಕ್ಸ್ ಎಲ್ವರೆಗೂ ಕೂಡ ಸೈಜ್ ಅವೈಲೇಬಲ್ ಆಗಿದೆ. ನೆಕ್ಸ್ಟ್ ಇದನ್ನು ವೇರ್ ಮಾಡಿ ತೋರಿಸ್ತೇನೆ, ಆಗ ನಿಮಗೆ ಗೊತ್ತಾಗುತ್ತೆ ವೇರ್ ಮಾಡಿದರೆ ಹೇಗಿರುತ್ತೆ ಅಂತ. ಸೊ ಇದರ ಲೆಂತ್ ಮತ್ತು ಕುರ್ತಿಯ ಲೆಂತ್, ಪ್ಯಾಂಟ್ ಎಲ್ಲ ಹೇಗಿರುತ್ತೆ ಅಂತೆಲ್ಲ ನೋಡ್ಬೋದು. ಸೊ ನೆಕ್ಸ್ಟ್ ಇದನ್ನು ವೇರ್ ಮಾಡಿ ನೋಡೋಣ ಹೇಗಿರುತ್ತೆ ಅಂತ. ಇದರ ಎಲಾಸ್ಟಿಕ್ ಎಲ್ಲ ನೋಡ್ಬೋದು, ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿರುವ ಎಲಾಸ್ಟಿಕ್ ಇದು. ಸೊ ಇದನ್ನು ವೇರ್ ಮಾಡಿದಾಗ ನೋಡ್ಬೋದು ಗೈಸ್, ಹೀಗೆ ಇದೆ. ತುಂಬ ಬ್ಯೂಟಿಫುಲ್ ಆಗಿದೆ, ಕಂಫರ್ಟೇಬಲ್ ಆಗಿಯೂ ಕೂಡ ಇದೆ ವೇರ್ ಮಾಡುವಾಗ. ಸೊ ಇದರ ಸ್ಲೀವ್ಸ್ ಎಲ್ಲ ನೋಡ್ಬೋದು ಗೈಸ್, ಹೀಗೆ ಬಂದಿದೆ. ಸ್ಲೀವ್ಸ್ನಲ್ಲಿಯೂ ಕೂಡ ಎಂಬ್ರಾಯ್ಡರಿ ಡಿಸೈನ್ ಬಂದಿದೆ ಮತ್ತು ಪ್ಯಾಂಟ್ನ ಬಾಟಮ್ನಲ್ಲಿಯೂ ಕೂಡ ಹೀಗೆ ಎಂಬ್ರಾಯ್ಡರಿ ಡಿಸೈನ್ ಬಂದಿದೆ. ಸೊ ತುಂಬ ಚೆನ್ನಾಗಿ ಇದೆ, ತುಂಬ ಕಡಿಮೆ ರೇಟ್ಗೂ ಕೂಡ ಮೀಶೋದಲ್ಲಿ ಸಿಗ್ತಾ ಇದೆ. ಸೊ ಇದರ ರೇಟ್ ಎಷ್ಟಿದೆ ಅಂತ ನೋಡೋಣ. ಬರೀ ಐನೂರ ಇಪ್ಪತ್ತ್ಮೂರು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಐನೂರ ನಲವತ್ತ್ನಾಲ್ಕು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ನೋಡ್ಬೋದು ಗೈಸ್, ಬರೀ ಐನೂರ ಇಪ್ಪತ್ತ್ಮೂರು ರೂಪಾಯಿಗೆ ಸಿಗ್ತಾ ಇರೋದು. ತುಂಬ ಕಲರ್ಸ್ ಹಾಗೂ ತುಂಬ ಸೈಜ್ ಕೂಡ ಅವೈಲೇಬಲ್ ಆಗಿದೆ. ಸೊ ಅದರಿಂದ ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಇದರ ಡೀಟೇಲ್ಸ್ ನೋಡ್ಬೋದು, ಇಷ್ಟವಾಗಿದ್ದರೆ ಪರ್ಚೇಸ್ ಕೂಡ ಮಾಡ್ಬೋದು. ನೆಕ್ಸ್ಟ್ ಕುರ್ತಿ ಸೆಟ್ ಹೇಗೆ ಬಂದಿದೆ ಅಂತ ನೋಡೋಣ. ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿರುವ ಈ ಕುರ್ತಿ ಸೆಟ್ ಬಂದು ಇದು ಟೂ ಪೀಸ್ ಕುರ್ತಿ ಸೆಟ್. ಇದು ತುಂಬ ಬ್ಯೂಟಿಫುಲ್ ಆಗಿತ್ತು ಪಿಕ್ಚರ್ನಲ್ಲಿ, ಸೊ ಅದರಿಂದ ಆರ್ಡರ್ ಮಾಡಿದ್ದೇನೆ. ಮತ್ತು ಇದು ನ್ಯೂಲಿ ಲಾಂಚ್ ಆಗಿರುವ ಕುರ್ತಿ ಸೆಟ್ ಇದು. ಸೊ ಈ ಕುರ್ತಿ ಸೆಟ್ ಕೂಡ ನೋಡ್ಬೋದು, ಎಂಬ್ರಾಯ್ಡರಿ ಡಿಸೈನಲ್ಲಿ ಬಂದಿದೆ. ಎಂಬ್ರಾಯ್ಡರಿ ಡಿಸೈನ್ ಆಗಿ ಬಂದರೆ ಯಾವಾಗಲೂ ಅದು ಫ್ಯಾಷನ್ ಹೋಗೋದಿಲ್ಲ, ಯಾವಾಗಲೂ ಕೂಡ ಇದು ಫ್ಯಾಷನ್ ಆಗಿಯೇ ಇರುತ್ತೆ. ಸೊ ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ, ಪಿಕ್ಚರ್ನಲ್ಲಿ ತೋರಿಸಿದ ಥರನೇ ಸೇಮ್ ಟು ಸೇಮ್ ಬಂದಿದೆ. ಈ ಎಂಬ್ರಾಯ್ಡರಿ ಡಿಸೈನ್ ನೋಡ್ಬೋದು, ವೈಟ್ ಕಲರ್ ಹಾಗೂ ಸ್ವಲ್ಪ ಒಂದು ಗ್ರೇ ಕಲರ್ ಥರ ಎಲ್ಲ ಬಂದಿದೆ. ತುಂಬ ಬ್ಯೂಟಿಫುಲ್ ಆಗಿ ಇದೆ. ಬ್ಲ್ಯಾಕ್ ಕಲರ್ ಟಾಪ್ ಆಗಿರೋದ್ರಿಂದ ಇದರಲ್ಲಿ ಹೀಗೆ ವೈಟ್ ಕಲರ್ನಲ್ಲಿ ಎಂಬ್ರಾಯ್ಡರಿ ಡಿಸೈನ್ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. ಮತ್ತು ಇದರ ಸ್ಲೀವ್ಸ್ನಲ್ಲಿಯೂ ಕೂಡ ನೋಡ್ಬೋದು, ಹೀಗೆ ಎಂಬ್ರಾಯ್ಡರಿ ಡಿಸೈನ್ ಬಂದಿದೆ. ಸೊ ಇದರಲ್ಲಿ ಕುರ್ತಿಯ ನೆಕ್ನಲ್ಲಿ, ಸ್ಲೀವ್ಸ್ನಲ್ಲಿ ಹಾಗೂ ಕುರ್ತಿಯ ಬಾಟಮ್ನಲ್ಲಿ ಹಾಗೂ ಪ್ಯಾಂಟ್ನ ಬಾಟಮ್ನಲ್ಲಿ ಮಾತ್ರ ಹೀಗೆ ಎಂಬ್ರಾಯ್ಡರಿ ಡಿಸೈನ್ ಬಂದಿರೋದು. ತುಂಬ ಬ್ಯೂಟಿಫುಲ್ ಆಗಿದೆ. ಸಿಂಪಲ್ ಆಗಿರೋದ್ರಿಂದ ಕಾಲೇಜ್ ವೇರ್ ಆಗಿ, ಆಫೀಸ್ ವೇರ್ ಆಗಿ ಎಲ್ಲ ವೇರ್ ಮಾಡ್ಬೋದು. ತುಂಬ ಕಂಫರ್ಟೇಬಲ್ ಆಗಿ ವೇರ್ ಮಾಡ್ಬೋದಾದ ಕುರ್ತಿ ಸೆಟ್ ಇದು. ಇದನ್ನು ಪಾರ್ಟಿ ವೇರ್ ಆಗಿಯೂ ಕೂಡ ವೇರ್ ಮಾಡ್ಬೋದು, ಅಷ್ಟು ಬ್ಯೂಟಿಫುಲ್ ಆಗಿ ಇದೆ. ಇದರಲ್ಲಿ ಈಗ ನಾನು ಎಸ್ ಸೈಜನ್ನು ಪರ್ಚೇಸ್ ಮಾಡಿದ್ದೇನೆ. ಇದರಲ್ಲಿ ತುಂಬ ಸೈಜ್ ಕೂಡ ಅವೈಲೇಬಲ್ ಆಗಿದೆ. S M L X L double X L triple X ಎಲ್ವರೆಗೂ ಕೂಡ ಸೈಜ್ ಅವೈಲೇಬಲ್ ಆಗಿದೆ. ಸೊ ಈ ಕುರ್ತಿಯ ಲೆಂತ್ ನೋಡ್ಬೋದು ಗೈಸ್, ತುಂಬ ಒಳ್ಳೆಯ ಲೆಂತ್ನಲ್ಲಿಯೂ ಕೂಡ ಬಂದಿದೆ, ಕಾಫ್ ಲೆಂತ್ವರೆಗೆ ಬಂದಿದೆ. ಈ ಕುರ್ತಿಯ ಬಾಟಮ್ನಲ್ಲಿ ಹೀಗೆ ಎಂಬ್ರಾಯ್ಡರಿ ಡಿಸೈನ್ ಬಂದಿದೆ. ಸೊ ತುಂಬ ಬ್ಯೂಟಿಫುಲ್ ಆಗಿದೆ, ವೇರ್ ಮಾಡಿದ್ರಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಈ ಕುರ್ತಿ ಉಂಟಲ್ಲ ಗೈಸ್, ಈ ಕುರ್ತಿ ಸೆಟ್ ಬಂದಿದ್ದು ಕಾಟನ್ ಮೆಟೀರಿಯಲಲ್ಲಿ ಬಂದಿರುವ ಕುರ್ತಿ ಸೆಟ್ ಇದು. ಸೊ ಇದರ ಲೆಂತ್ ಎಲ್ಲ ನೋಡ್ಬೋದು, ಹೀಗೆ ಬಂದಿದೆ. ಈ ಕುರ್ತಿ ಸೆಟ್ಟನ್ನು ಈಗ ಆಲ್ರೆಡಿ ಅರವತ್ತಾರು ಮಂದಿ ಇದನ್ನು ಪರ್ಚೇಸ್ ಮಾಡಿದ್ದಾರೆ ಹಾಗೂ ಇದಕ್ಕೆ ಒಳ್ಳೆಯ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ. Three point eight star rating ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆಯ ರೆಸ್ಪಾನ್ಸ್ ಕೂಡ ಬಂದಿದೆ. ಸೊ ಇದನ್ನು ಪರ್ಚೇಸ್ ಮಾಡಿರುವ ಕಸ್ಟಮರ್ಸ್ ಇದರ ಪಿಕ್ಚರ್ಸ್ ಎಲ್ಲ ಹಾಕಿದ್ದಾರೆ, ಅದನ್ನೆಲ್ಲ ನಿಮಗೆ ಚೆಕ್ ಮಾಡಿ ನೋಡ್ಬೋದು. ತುಂಬ ಒಳ್ಳೆಯ ರಿವ್ಯೂ ಕೂಡ ಇದೆ ಇದಕ್ಕೆ. ಸೊ ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ನೆಕ್ಸ್ಟ್ ಇದರ ಬಾಟಮ್ ವೇರ್ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ಈ ಕುರ್ತಿಯ ಬ್ಯಾಕ್ ಸೈಡ್ ನೋಡ್ಬೋದು, ಹೀಗೆ ಸಿಂಪಲ್ ಆಗಿ ಬಂದಿರೋದು. ಸೊ ನೆಕ್ಸ್ಟ್ ಇದರ ಬಾಟಮ್ ವೇರ್ ನೋಡ್ಬೋದು ಗೈಸ್, ಹೀಗೆ ಬಂದಿದೆ. ಸೊ ಪ್ಯಾಂಟ್ನ ಬಾಟಮ್ನಲ್ಲಿ ಹೀಗೆ ಎಂಬ್ರಾಯ್ಡರಿ ಡಿಸೈನ್ ಬಂದಿದೆ. ಸ್ಲೀವ್ಸ್ನಲ್ಲಿ ಮತ್ತು ಕುರ್ತಿಯ ಬಾಟಮ್ನಲ್ಲೆಲ್ಲ ಬಂದಿದೆಯಲ್ಲ, ಆ ಥರದ ಎಂಬ್ರಾಯ್ಡರಿ ಡಿಸೈನ್ ಈ ಪ್ಯಾಂಟ್ನ ಬಾಟಮ್ನಲ್ಲಿಯೂ ಕೂಡ ಬಂದಿದೆ. ಮತ್ತು ಈ ಪ್ಯಾಂಟ್ನಲ್ಲಿ ಪಾಕೆಟ್ ಕೂಡ ಬಂದಿದೆ. ಸೊ ಈ ಪ್ಯಾಂಟನ್ನು ನೋಡ್ಬೋದು ಗೈಸ್, ಹೀಗೆ ಬಂದಿದೆ. ತುಂಬ ಕಂಫರ್ಟೇಬಲ್ ಆಗಿ ವೇರ್ ಮಾಡ್ಬೋದಾದ ಪ್ಯಾಂಟ್ ಇದು. ತುಂಬ ಚೆನ್ನಾಗಿ ಇದೆ, ಸಿಂಪಲ್ ಆಗಿ ಬಂದಿದೆ ಮತ್ತು ವೇರ್ ಮಾಡುವಾಗ ಕೂಡ ತುಂಬ ಕಂಫರ್ಟೇಬಲ್ ಆಗಿ ವೇರ್ ಮಾಡ್ಬೋದು. ಸೊ ಫ್ರಂಟ್ನಲ್ಲಿ ಹೀಗೆ ಲೇಸ್ ಬಂದಿದೆ ಮತ್ತು ಬ್ಯಾಕ್ನಲ್ಲಿ ಎಲಾಸ್ಟಿಕ್ ಬಂದಿರೋದು. ಸೊ ಸೈಜೆಲ್ಲ ಅಡ್ಜಸ್ಟೇಬಲ್ ಮಾಡ್ಬೋದು. ಸೊ ನೆಕ್ಸ್ಟ್ ಇದನ್ನು ವೇರ್ ಮಾಡಿ ತೋರಿಸ್ತೇನೆ, ಆಗ ನಿಮಗೆ ಗೊತ್ತಾಗುತ್ತೆ ವೇರ್ ಮಾಡಿದರೆ ಹೇಗಿರುತ್ತೆ ಅಂತ. ಸೊ ನೆಕ್ಸ್ಟ್ ಇದನ್ನು ವೇರ್ ಮಾಡಿ ನೋಡೋಣ. ಸೊ ಇದನ್ನು ವೇರ್ ಮಾಡಿದಾಗ ನೋಡ್ಬೋದು ಗೈಸ್, ಹೀಗೆ ಇದೆ. ತುಂಬ ಬ್ಯೂಟಿಫುಲ್ ಆಗಿದೆ. ವೇರ್ ಮಾಡುವಾಗ ಕಂಫರ್ಟೇಬಲ್ ಆಗಿತ್ತು ಮತ್ತು ನೋಡಲಿಕ್ಕೂ ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ. ಮತ್ತು ಇದರ ರೇಟ್ ಅಂತೂ ಗೈಸ್ ತುಂಬ ಕಡಿಮೆ ಅಂದರೆ ಕಡಿಮೆ ರೇಟ್ಗೆ ಮೀಶೋದಲ್ಲಿ ಸಿಗ್ತಾ ಇದೆ. ಸೊ ನೋಡ್ಬೋದು ಹೀಗೆ ಬಂದಿರೋದು. ಇದರ ರೇಟ್ ಎಷ್ಟಿದೆ ಅಂತ ನೋಡೋಣ. ಬರೀ ನಾನ್ನೂರ ಮೂವತ್ತ್ಮೂರು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ನಾನ್ನೂರ ಐವತ್ನಾಲ್ಕು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ನೋಡ್ಬೋದು ಗೈಸ್, ಬರೀ ನಾನ್ನೂರ ಮೂವತ್ತ್ಮೂರು ರೂಪಾಯಿಗೆ ಸಿಗ್ತಾ ಇರುವ ಕುರ್ತಿ ಸೆಟ್ ಇದು. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡ್ಬೋದು. ಈ ಥರದ್ದೆಲ್ಲ ನೀವು ಕುರ್ತಿ ಸೆಟ್ಟನ್ನು ಶಾಪ್ನಲ್ಲಿ ಕೇಳಿ ನೋಡ್ಬೋದು ಎಷ್ಟಿರುತ್ತೆ ಅಂತ ರೇಟ್. ಸೊ ಮಿನಿಮಮ್ ಇದಕ್ಕೆ ತೌಸಂಡ್ ರುಪೀಸ್, ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಹೇಳಿ ಹೇಳ್ತಾರೆ, because ಅಷ್ಟು ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ಸೊ ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಇದರ ಡೀಟೇಲ್ಸ್ ನೋಡ್ಬೋದು, ಇಷ್ಟವಾಗಿದ್ದರೆ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ಇದರ ಬ್ಯಾಕ್ ಸೈಡ್ ನೋಡ್ಬೋದು, ಹೀಗೆ ಬಂದಿದೆ ಪ್ಲೇನ್ ಆಗಿ. ಸೊ ತುಂಬ ಚೆನ್ನಾಗಿದೆ ಗೈಸ್, ನೋಡ್ಬೋದು. ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ, ಡೈರೆಕ್ಟ್ ಅಂತೂ ಗೈಸ್ ತುಂಬ ಬ್ಯೂಟಿಫುಲ್ ಆಗಿ ಇತ್ತು. ಖಂಡಿತವಾಗಿಯೂ ಇದನ್ನು ನಿಮಗೆ ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಡ್ರೆಸ್ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿರುವ ಈ ಕುರ್ತಿ ಸೆಟ್ ಬಂದು ಇದು ತ್ರೀ ಪೀಸ್ ಕುರ್ತಿ ಸೆಟ್ ಇದು. ಇದರಲ್ಲಿ ಪ್ಯಾಂಟ್, ದುಪಟ್ಟ ಹಾಗೂ ಕುರ್ತಿ ಬಂದಿದೆ. ತುಂಬ ಬ್ಯೂಟಿಫುಲ್ ಆಗಿ ಬಂದಿರುವ ಕುರ್ತಿ ಸೆಟ್ ಇದು. ಪಾರ್ಟಿ ವೇರ್ ಆಗಿ ಎಲ್ಲ ವೇರ್ ಮಾಡ್ಬೋದು. ಸೊ ಈ ಕುರ್ತಿ ಸೆಟ್ ಈಗ ಆಲ್ರೆಡಿ ಮೂರು ಸಾವಿರದ ಮುನ್ನೂರ ಎಪ್ಪತ್ತಾರು ಮಂದಿ ಇದನ್ನು ಪರ್ಚೇಸ್ ಮಾಡಿದ್ದಾರೆ ಹಾಗೂ ಇದಕ್ಕೆ ಒಳ್ಳೆ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ. Four point one star rating ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಇದರ ಪಿಕ್ಚರ್ಸ್ ಹಾಕಿದ್ದಾರೆ. ಇದನ್ನು ಪರ್ಚೇಸ್ ಮಾಡಿರುವ ಕಸ್ಟಮರ್ಸ್ ಇದರ ಪಿಕ್ಚರ್ಸ್ ಹಾಗೂ ತುಂಬ ಒಳ್ಳೆಯ ರಿವ್ಯೂ ಕೂಡ ಹಾಕಿದ್ದಾರೆ. ಅದನ್ನೆಲ್ಲ ನಿಮಗೆ ಚೆಕ್ ಮಾಡಿ ನೋಡ್ಬೋದು. ಸೊ ಇದರ ದುಪ್ಪಟ್ಟ, ಪ್ಯಾಂಟ್ ಎಲ್ಲ ನೋಡ್ಬೋದು ಗೈಸ್, ಹೀಗೆ ಬಂದಿದೆ. ಫಸ್ಟಿಗೆ ನಮಗೆ ಈ ಕುರ್ತಿಯನ್ನು ಫುಲ್ಲಾಗಿ ಓಪನ್ ಮಾಡಿ ನೋಡೋಣ. ಸೊ ಈ ಕುರ್ತಿಯ ನೆಕ್ಕೆಲ್ಲ ನೋಡ್ಬೋದು ಗೈಸ್, ಹೀಗೆ ವೀನೆಕ್ ಶೇಪ್ನಲ್ಲಿ ಬಂದಿದೆ. ತುಂಬ ಚೆನ್ನಾಗಿದೆ, ತುಂಬ ಸಿಂಪಲ್ ಆಗಿ ತುಂಬ ಒಳ್ಳೆಯ ಪಾರ್ಟಿ ವೇರ್ ಆಗಿ ಎಲ್ಲ ವೇರ್ ಮಾಡ್ಬೋದಾದ ಡ್ರೆಸ್ ಇದು. ಸೊ ಇದನ್ನೀಗ ಫುಲ್ಲಾಗಿ ಓಪನ್ ಮಾಡಿ ತೋರಿಸ್ತೇನೆ. ಇದರಲ್ಲಿ ಈಗ ನಾನು ಎಮ್ ಸೈಜನ್ನು ಪರ್ಚೇಸ್ ಮಾಡಿದ್ದೇನೆ. ಇದರಲ್ಲಿ ತುಂಬ ಸೈಜ್ ಕೂಡ ಅವೈಲೇಬಲ್ ಆಗಿದೆ. ಇದರಲ್ಲಿ S, M, L, X L, double X L, triple X L ಹಾಗೂ ಎಕ್ಸೆಸ್ ಕೂಡ ಅವೈಲೇಬಲ್ ಆಗಿದೆ. ಸೊ ಇದರ ಸ್ಲೀವ್ಸ್ ನೋಡ್ಬೋದು ಗೈಸ್, ಹೀಗೆ ತ್ರೀ ಫೋರ್ ಸ್ಲೀವ್ಸ್ನಲ್ಲಿ ಬಂದಿದೆ. ಸ್ಲೀವ್ಸ್ನಲ್ಲಿ ಹೀಗೆ ಡಿಸೈನ್ ಕೂಡ ಬಂದಿದೆ. ಸೊ ತುಂಬ ಒಳ್ಳೆಯ ವರ್ಕ್ ಕೂಡ ಬಂದಿದೆ, ತುಂಬ ಚೆನ್ನಾಗಿದೆ. ವೇರ್ ಮಾಡುವಾಗೆಲ್ಲ ತುಂಬ ಒಳ್ಳೆಯ ಗ್ರ್ಯಾಂಡ್ ಲುಕ್ ಇರುವ ಒಂದು ಡ್ರೆಸ್ ಇದು. ಸೊ ಈ ಕುರ್ತಿಯ ಫ್ಯಾಬ್ರಿಕ್ ಬಂದು ಕಾಟನ್ ಫ್ಯಾಬ್ರಿಕ್ನಲ್ಲಿ ಬಂದಿದೆ ಮತ್ತು ಇದರ ಪ್ಯಾಂಟ್ ಕೂಡ ಕಾಟನ್ ಫ್ಯಾಬ್ರಿಕ್ನಲ್ಲಿಯೇ ಬಂದಿರೋದು. ಸೊ ಈ ಕುರ್ತಿಯ ಲೆಂತ್ ನೋಡ್ಬೋದು ಗೈಸ್, ತುಂಬ ಒಳ್ಳೆ ಲೆಂತ್ನಲ್ಲಿಯೂ ಕೂಡ ಬಂದಿದೆ. ಬಾಟಮ್ನಲ್ಲಿ ಹೀಗೆ ಸಿಂಪಲ್ ಆಗಿ ಬಂದಿದೆ, ಪ್ಲೈನ್ ಆಗಿ ಬಂದಿರೋದು. ಸೊ ಇದು ಸ್ಲೀವ್ಸ್ನಲ್ಲಿ ಹಾಗೂ ನೆಕ್ನಲ್ಲಿ ಮಾತ್ರ ತುಂಬ ಒಳ್ಳೆ ವರ್ಕ್ ಬಂದಿರೋದು. ಸೊ ಸಿಂಪಲ್ ಆಗಿ ಕಂಫರ್ಟೇಬಲ್ ಆಗಿ ನಮಗೆ ಇದನ್ನು ಪಾರ್ಟಿ ವೇರ್ ಆಗಿ ವೇರ್ ಮಾಡ್ಬೋದು. ತುಂಬ ಬ್ಯೂಟಿಫುಲ್ ಆಗಿ ಇದೆ. ನೆಕ್ಸ್ಟ್ ಇದರ ಬಾಟಮ್ ವೇರ್ ಹೇಗೆ ಬಂದಿದೆ ಅಂತ ನೋಡೋಣ. ಸೊ ಈ ಕುರ್ತಿಯ ಬ್ಯಾಕ್ ಸೈಡ್ ನೋಡ್ಬೋದು ಗೈಸ್, ಹೀಗೆ ಸಿಂಪಲ್ ಆಗಿ ಪ್ಲೈನ್ ಆಗಿ ಬಂದಿದೆ. ಸೊ ಇದರ ಪ್ಯಾಂಟ್ ನೋಡ್ಬೋದು ಗೈಸ್, ಹೀಗೆ ಬಂದಿದೆ. ಸೊ ಸ್ಲೀವ್ಸ್ನಲ್ಲಿ ಬಂದಿರುವ ಡಿಸೈನ್ ಉಂಟಲ್ಲ, ಅದು ಸೇಮ್ ಟು ಸೇಮ್ ಈ ಪ್ಯಾಂಟ್ನ ಬಾಟಮ್ನಲ್ಲಿ ಬಂದಿದೆ.
ಸೊ ತುಂಬ ಚೆನ್ನಾಗಿದೆ, ತುಂಬ ಕಂಫರ್ಟೇಬಲ್ ಆಗಿ ವೇರ್ ಮಾಡ್ಬೋದಾದ ಪ್ಯಾಂಟ್ ಇದು. ಇದರ ಎಲಾಸ್ಟಿಕ್ ಎಲ್ಲ ನೋಡ್ಬೋದು, ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಬಂದಿದೆ. ನೆಕ್ಸ್ಟ್ ಇದರ ದುಪ್ಪಟ್ಟ ಹೇಗೆ ಬಂದಿದೆ ಅಂತ ನೋಡೋಣ. ಇದರ ದುಪ್ಪಟ್ಟ ನೋಡ್ಬೋದು ಗೈಸ್, ಹೀಗೆ ಬಂದಿದೆ. ಸೊ ತುಂಬ ಒಳ್ಳೆಯ ಲೆಂತ್ನಲ್ಲಿ ಹಾಗೂ ವಿಡ್ತ್ನಲ್ಲಿ ಬಂದಿರುವ ದುಪ್ಪಟ್ಟ ಇದು. ತುಂಬ ಚೆನ್ನಾಗಿದೆ, ವೇರ್ ಮಾಡುವಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನೆಕ್ಸ್ಟ್ ಇದನ್ನು ವೇರ್ ಮಾಡಿ ತೋರಿಸ್ತೇನೆ. ಆಗ ನಿಮಗೆ ಫುಲ್ಲಾಗಿ ದುಪ್ಪಟ್ಟ ನೋಡ್ಬೋದು ಮತ್ತು ಪ್ಯಾಂಟ್ ಕುರ್ತಿ ಎಲ್ಲ ಹೇಗಿದೆ ಅಂತೆಲ್ಲ ನೋಡ್ಬೋದು. ಸೊ ನೆಕ್ಸ್ಟ್ ಇದನ್ನು ವೇರ್ ಮಾಡಿ ನೋಡೋಣ ಹೇಗಿದೆ ಅಂತ. ಸೊ ನೋಡ್ಬೋದು ಗೈಸ್, ವೇರ್ ಮಾಡಿದಾಗ ಹೀಗೆ ಇದೆ. ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆಯ ಕ್ವಾಲಿಟಿಯಲ್ಲಿ ಕೂಡ ಬಂದಿದೆ. ಇದರ ನೆಕ್ಕೆಲ್ಲ ನೋಡ್ಬೋದು, ಹೀಗೆ ವಿ ನೆಕ್ ಶೇಪ್ನಲ್ಲಿ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದರ ದುಪ್ಪಟ್ಟ ಎಲ್ಲ ನೋಡ್ಬೋದು, ತುಂಬ ಒಳ್ಳೆಯ ದೊಡ್ಡ ಸೈಜ್ನಲ್ಲಿಯೇ ಬಂದಿದೆ. ಸೊ ಹೀಗೆ ಬಂದಿರೋದು. ಇದರ ರೇಟ್ ಉಂಟಲ್ಲ ಗೈಸ್, ತುಂಬ ಕಡಿಮೆ ಅಂದರೆ ಕಡಿಮೆ ರೇಟ್ಗೆ ಮೀಶೋದಲ್ಲಿ ಸಿಗ್ತಾ ಇದೆ. ಸೊ ಇದರ ರೇಟ್ ನೋಡ್ಬೋದು, ಬರೀ ಐನೂರ ನಲವತ್ತೆಂಟು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಐನೂರ ಎಪ್ಪತ್ತು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ನೋಡ್ಬೋದು ಗೈಸ್, ಬರೀ ಐನೂರ ನಲವತ್ತೆಂಟು ರೂಪಾಯಿಗೆ ಸಿಗ್ತಾ ಇರುವ ಕುರ್ತಿ ಸೆಟ್ ಇದು. ಮಸ್ಟ್ ಬೈ ಕುರ್ತಿ ಸೆಟ್ ಇದು. ತುಂಬ ಬ್ಯೂಟಿಫುಲ್ ಆಗಿದೆ. ವೇರ್ ಮಾಡುವಾಗ ಕೂಡ ತುಂಬ ಕಂಫರ್ಟೇಬಲ್ ಆಗಿದೆ ಮತ್ತು ಪಾರ್ಟಿ ವೇರ್ ಆಗಿ ಎಲ್ಲ ವೇರ್ ಮಾಡ್ಬೋದು. ತುಂಬ ಒಳ್ಳೆ ಗ್ರ್ಯಾಂಡ್ ಲುಕ್ ಕೂಡ ಇದೆ. ಸೊ ನಿಮಗೆ ಇಷ್ಟವಾಗಿದ್ದರೆ ನಿಮಗೂ ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಇದರ ಡೀಟೇಲ್ಸ್ ನೋಡ್ಬೋದು, ಇಷ್ಟವಾಗಿದ್ದರೆ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿರೋದು ಇದು ಸ್ಯಾರಿ. ಇದು ತುಂಬ ಬ್ಯೂಟಿಫುಲ್ ಆಗಿ ಬಂದಿರುವ ಸ್ಯಾರಿ ಇದು. ಪಿಕ್ಚರ್ನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಈ ಸ್ಯಾರಿ ಉಂಟಲ್ಲ ಗೈಸ್, ಇದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿರುವ ಸ್ಯಾರಿ ಇದು. ಇದು ನೋಡ್ಬೋದು, ತುಂಬ ಬ್ಯೂಟಿಫುಲ್ ಆಗಿದೆ. ಕ್ರೀಮ್ ಕಲರ್ನಲ್ಲಿ ಬಂದಿರುವ ಸ್ಯಾರಿ ಇದು. ಇದರ ಎಂಬ್ರಾಯ್ಡರಿ ಡಿಸೈನ್ ಎಲ್ಲ ನೋಡ್ಬೋದು, ತುಂಬ ಬ್ಯೂಟಿಫುಲ್ ಆಗಿ ಇದೆ. ಸೊ ಇದು ಬಂದು ಟಿಶ್ಯೂ ಕಾಟನ್ ಮೆಟೀರಿಯಲಲ್ಲಿ ಬಂದಿರುವ ಸ್ಯಾರಿ ಇದು. ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ ಗೈಸ್. ಇದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿರೋದ್ರಿಂದ ನಿಮಗೆ ಇದನ್ನು ಖಂಡಿತವಾಗಿಯೂ ಇದನ್ನು ಪರ್ಚೇಸ್ ಮಾಡ್ಬೋದು. ಇದರಲ್ಲಿ ಇನ್ನೊಂದು ಕಲರ್ ಕೂಡ ಅವೈಲೇಬಲ್ ಆಗಿದೆ, ಪರ್ಪಲ್ ಕಲರ್. ಅದು ಕೂಡ ತುಂಬ ಬ್ಯೂಟಿಫುಲ್ ಆಗಿ ಇದೆ. ಸೊ ಇದು ನ್ಯೂಲಿ ಲಾಂಚ್ ಆಗಿರುವ ಸ್ಯಾರಿ ಇದು ಗೈಸ್, ತುಂಬ ಬ್ಯೂಟಿಫುಲ್ ಆಗಿದೆ. ಇದನ್ನೀಗ ಆಲ್ರೆಡಿ ಐದು ಮಂದಿ ಇದನ್ನು ಪರ್ಚೇಸ್ ಮಾಡಿದ್ದಾರೆ ಹಾಗೂ ಇದಕ್ಕೆ ಒಳ್ಳೆ ಸ್ಟಾರ್ ರೇಟಿಂಗ್ ಕೂಡ ಸಿಕ್ಕಿದೆ. ಇದಕ್ಕೆ four point five star rating ಹಾಗೂ ಕಸ್ಟಮರ್ ಫೀಡ್ಬ್ಯಾಕ್ನಲ್ಲಿ ಫೈವ್ ಸ್ಟಾರ್ ರೇಟಿಂಗ್ ಹಾಗೂ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಸೊ ಇದರಲ್ಲಿ ಸಪ್ರೇಟ್ ಆಗಿ ಬ್ಲೌಸ್ ಪೀಸ್ ಕೂಡ ಬಂದಿದೆ. ಇದರಲ್ಲಿ ಅಟ್ಯಾಚ್ ಆಗಿ ಬಂದಿರೋದು ಇಲ್ಲಿ ನೋಡ್ಬೋದು. ಇದು ಬಂದಿರೋದು ಇದರ ಬ್ಲೌಸ್ ಪೀಸ್. ಇದು ಗೋಲ್ಡ್ ಕಲರ್ ಥರ ಬಂದಿದೆ. ತುಂಬ ಬ್ಯೂಟಿಫುಲ್ ಆಗಿ ಬಂದಿರುವ, ತುಂಬ ಒಳ್ಳೆ ಸೈಜ್ನಲ್ಲಿ ಬಂದಿರುವ ಬ್ಲೌಸ್ ಪೀಸ್ ಇದು. ಸೊ ಸ್ಯಾರಿ ನೋಡ್ಬೋದು ಗೈಸ್, ಇಷ್ಟು ದೊಡ್ಡ ಬಾರ್ಡರ್ನಲ್ಲಿ ಬಂದಿದೆ. ಇದರ ಬಾರ್ಡರ್ ನೋಡ್ಬೋದು. ವೇರ್ ಮಾಡಿದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪಾರ್ಟಿ ವೇರ್ ಆಗಿ ಎಲ್ಲ ವೇರ್ ಮಾಡಲಿಕ್ಕೆ ತುಂಬ ಬ್ಯೂಟಿಫುಲ್ ಆಗಿ ಬಂದಿರುವ ಸ್ಯಾರಿ ಇದು. ಸೊ ಈ ಸ್ಯಾರಿಯ ಪಲ್ಲು ನೋಡ್ಬೋದು, ಹೀಗೆ ಬಂದಿದೆ. ಸೊ ಇದರ ಪಲ್ಲು ಡಿಸೈನ್ ಹೀಗೆ ಬಂದಿದೆ, ತುಂಬ ಬ್ಯೂಟಿಫುಲ್ ಆಗಿ ಇದೆ. ನಿಮಗೆ ಈ ಕಲರ್ ಇಷ್ಟವಿಲ್ಲದಿದ್ದರೆ ಇದರಲ್ಲಿ ಪರ್ಪಲ್ ಕಲರ್ ಕೂಡ ಬಂದಿದೆ, ಅದು ಕೂಡ ತುಂಬ ಬ್ಯೂಟಿಫುಲ್ ಆಗಿ ಇದೆ. ಸೊ ಈ ಸ್ಯಾರಿಯ ಫ್ಯಾಬ್ರಿಕ್ ಬಂದು ಕಾಟನ್ ಲಿನನ್ ಫ್ಯಾಬ್ರಿಕ್ನಲ್ಲಿ ಬಂದಿದೆ. ಸೊ ಈ ಸ್ಯಾರಿನ ಈಗ ಜಸ್ಟ್ ಈಗ ಫುಲ್ಲಾಗಿ ಓಪನ್ ಮಾಡಿ ತೋರಿಸ್ತೇನೆ. ಹೀಗೆ ತೋರಿಸಿದ್ರೆ ಅಷ್ಟು ಗೊತ್ತಾಗೋದಿಲ್ಲಲ್ಲ, ಅದರಿಂದ ಫುಲ್ಲಾಗಿ ಓಪನ್ ಮಾಡಿ ತೋರಿಸ್ತೇನೆ. ಸ್ಯಾರಿಯನ್ನು ವೇರ್ ಮಾಡಲಿಕ್ಕೆ ಗೊತ್ತಿಲ್ಲದೆ ಇರೋದ್ರಿಂದ ಹೀಗೆ ತೋರಿಸ್ತಾ ಇರೋದು.
ಸೊ ನೋಡ್ಬೋದು ಗೈಸ್, ಹೀಗೆ ಬಂದಿರುವ ಸ್ಯಾರಿ ಇದು. ಇದರ ರೇಟೆಲ್ಲ ಗೈಸ್ ನೀವು ಶಾಪ್ನಲ್ಲೆಲ್ಲ ಕೇಳಿದರೆ ಈ ಥರದ್ದು ಕಾಟನ್ ಲಿನನ್ ಮೆಟೀರಿಯಲ್ ಎಲ್ಲ ಬರುವ ಸ್ಯಾರಿ ಉಂಟಲ್ಲ, ಆ ಥರದ್ದೆಲ್ಲ ನೀವು ಸ್ಯಾರಿಯನ್ನು ಶಾಪ್ನಲ್ಲೆಲ್ಲ ಕೇಳಿದರೆ minimum two thousand two thousand five hundred ಹೇಳಿ ಹೇಳ್ತಾರೆ. Because cotton linen ಮೆಟೀರಿಯಲಲ್ಲಿ ಬರುವ ಸ್ಯಾರಿಗೆ ತುಂಬ ರೇಟ್ ಇದೆ. ಬಟ್ ಮೀಶೋದಲ್ಲಿ ಇದೇ ಸ್ಯಾರಿಗೆ ತುಂಬ ಕಡಿಮೆ ರೇಟ್ಗೆ ಸಿಗ್ತಾ ಇದೆ. ಸೊ ಇದರ ರೇಟ್ ಎಷ್ಟಿದೆ ಅಂತ ನೋಡೋಣ. ಬರೀ ಎಂಟುನೂರ ನಲವತ್ತ್ಮೂರು ರೂಪಾಯಿಗೆ ಆನ್ಲೈನ್ ಪೇಮೆಂಟಲ್ಲಿ ಹಾಗೂ ಎಂಟುನೂರ ಎಪ್ಪತ್ತೈದು ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ನೋಡ್ಬೋದು ಗೈಸ್, ಬರೀ ಎಂಟುನೂರ ನಲವತ್ತ್ಮೂರು ರೂಪಾಯಿಗೆ ಸಿಗ್ತಾ ಇರುವ ಸ್ಯಾರಿ ಇದು. ಸೊ ಪಾರ್ಟಿ ವೇರ್ ಆಗಿ ಎಲ್ಲ ಮದುವೆಗೆ ಆ ಥರದ್ದೆಲ್ಲ ಫಂಕ್ಷನ್ಗೆಲ್ಲ ವೇರ್ ಮಾಡ್ಬೋದು, ಅಷ್ಟು ಬ್ಯೂಟಿಫುಲ್ ಆಗಿ ಇದೆ. ಸೊ ನಿಮಗೆ ಇಷ್ಟವಾಗಿದ್ದರೆ ನಿಮಗೆ ಇದನ್ನು ಪರ್ಚೇಸ್ ಮಾಡ್ಬೋದು. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ. ಸೊ ಈ ಸ್ಯಾರಿಯಲ್ಲಿ ಬಂದಿರುವ ಇನ್ನೊಂದು ಕಲರ್ ನೋಡ್ಬೋದು ಗೈಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೊ ಇಷ್ಟವಾದ ಕಲರನ್ನು ನಿಮಗೆ ಚೂಸ್ ಮಾಡ್ಬೋದು. ಸೊ ನೆಕ್ಸ್ಟ್ ನಾನು ಪರ್ಚೇಸ್ ಮಾಡಿರುವ ಈ ಕುರ್ತಿ ಸೆಟ್ ಉಂಟಲ್ಲ ಗೈಸ್, ಇದನ್ನು ನಾನು ಆಲ್ರೆಡಿ ವಿಡಿಯೋದಲ್ಲಿ ಹಾಕಿದ್ದೆ. ಸೊ ಇದು ಔಟ್ ಆಫ್ ಸ್ಟಾಕ್ ಆಗಿತ್ತು. ಇದರಲ್ಲಿ ಈಗ ತುಂಬ ಕಲರ್ಸ್ ಬಂದಿದೆ, ಯೆಲ್ಲೋ ಕಲರ್ ಹಾಗೂ ತುಂಬ ಒಳ್ಳೆ ಒಳ್ಳೆ ಕಲರ್ಸ್ ಬಂದಿದೆ. ಸೊ ಅದರಿಂದ ವಾಪಸ್ ಇದರ ವಿಡಿಯೋ ಹಾಕ್ತಾ ಇದ್ದೇನೆ. ಈಗ ಇದರಲ್ಲಿ ತುಂಬ ಸೈಜ್ ಔಟ್ ಆಫ್ ಸ್ಟಾಕ್ ಆಗಿದೆ. ಈಗ ಅವೈಲೇಬಲ್ ಆಗಿರೋದು ತ್ರಿಬಲ್ ಎಕ್ಸೆಲ್ ಮತ್ತು ಫೋರ್ ಎಕ್ಸೆಲ್ ಸೈಜ್ ಅವೈಲೇಬಲ್ ಆಗಿದೆ. ಮತ್ತು ಇದರಲ್ಲಿ ತುಂಬ ಕಲರ್ಸ್ ಬಂದಿದೆ ಅಂತ ಹೇಳಿದೆ ಅಲ್ಲ, ಅದರ ಪಿಕ್ಚರ್ಸ್ ಇಲ್ಲೇ ಹಾಕಿರ್ತೇನೆ. ಸೊ ನೋಡ್ಬೋದು ಗೈಸ್, ಇಷ್ಟು ಕಲರ್ಸ್ ಬಂದಿದೆ. Dark blue, black colour, pink colour ಹಾಗೂ ಯೆಲ್ಲೋ ಕಲರ್ ಎಲ್ಲ ಅವೈಲೇಬಲ್ ಆಗಿದೆ. ಸೊ ಇಷ್ಟವಾದ ಕಲರನ್ನು ನಿಮಗೆ ಚೂಸ್ ಮಾಡ್ಬೋದು. ಇದರ ಲಿಂಕನ್ನೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ಪಿನ್ ಮಾಡಿರ್ತೇನೆ. ಈ ಎಲ್ಲ ಕುರ್ತಿ ಸೆಟ್ಗಳ ರೇಟ್ ಕೂಡ ಸೇಮ್ ಇದೆ. ಈಗ ಒಂದು ಐನೂರು ರೂಪಾಯಿ ಒಳಗೆ ಇರುತ್ತೆ ಎಲ್ಲದರ ರೇಟ್ ಕೂಡ. ಸೊ ಇದನ್ನೀಗ ಜಸ್ಟ್ ಒಮ್ಮೆ ವಿಯರ್ ಮಾಡಿ ತೋರಿಸ್ತೇನೆ. ಹೀಗೇನೆ ಎಲ್ಲದೂ ಕೂಡ ವಿಯರ್ ಮಾಡಿದರೆ ಹೀಗೇನೆ ಇರುತ್ತೆ, ತುಂಬ ಬ್ಯೂಟಿಫುಲ್ ಆಗಿ ಇರುತ್ತೆ. ಸೊ ಇವತ್ತಿನ meesho kurti ಸೆಟ್ಗಳು ಹಾಗೂ ಇವತ್ತಿನ ಸ್ಯಾರಿ ಕಲೆಕ್ಷನ್ ಎಲ್ಲ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಬೆಲ್ಲೈಕನನ್ನು ಆನ್ ಮಾಡಿಡಿ. ಸೊ ಬೆಲ್ಲೈಕನ್ ಆನ್ ಮಾಡೋದ್ರಿಂದ ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡುವ ಹೊಸ ಹೊಸ ಪ್ರಾಡಕ್ಟ್ಗಳ ವೀಡಿಯೋ ಹಾಕ್ತಾ ಇರ್ತೇನೆ ಮತ್ತು ಡ್ರೆಸ್ ಕಲೆಕ್ಷನ್ಗಳ ವೀಡಿಯೋ ಕೂಡ ಹಾಕ್ತಾ ಇರ್ತೇನೆ. ಸೊ ನೋಟಿಫಿಕೇಷನ್ ಬರುವಾಗ ನಿಮಗೆ ಈಸಿಯಾಗಿ ನನ್ನ ವೀಡಿಯೋವನ್ನು ನೋಡ್ಬೋದು. So thank you for watching the video. Please subscribe to my channel.